JDS ಶಾಸಕರ ಮನೆಗೆ ಹೋಗಿ ಚಿಕಿತ್ಸೆ ನೀಡದ ಸರ್ಕಾರಿ ವೈದ್ಯಗೆ ಎತ್ತಂಗಡಿ ಶಿಕ್ಷೆ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ಸರ್ಕಾರಿ ಆಸ್ಪತ್ರೆ ವೈದ್ಯೆ ಡಾಕ್ಟರ್ ವೀಣಾ ಸಿಂಗ್ ಇದೀಗ ವರ್ಗಾವಣೆಗೊಂಡಿದ್ದಾರೆ ಅನ್ನುವಂತಹ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಪಿರಿಯಾಪಟ್ಟಣ ಶಾಸಕ mahadev ಮನೆಗೆ ರಾತ್ರಿ ಹೋಗಿ ಚಿಕಿತ್ಸೆ ನೀಡದ್ದಕ್ಕೆ ಈ ಶಿಕ್ಷೆಯನ್ನ ನೀಡಲಾಗಿದೆ. ಹೆಚ್ಚಿನ ಅಪ್ಡೇಟ್ಸ್ ಪಡ್ಕೊಳ್ಳೋಣ ನಮ್ಮ ಪ್ರತಿನಿಧಿ ಕೆಪಿ ನಾಗರಾಜ್ ಅವರಿಂದ. ಕೆಪಿ ನಾಗರಾಜ್, ಅಂದ್ರೆ ಶಾಸಕರು ಏನ್ ಹೇಳ್ತಾರೆ, ಯಾವಾಗ ಹೇಳ್ತಾರೆ ಎಲ್ಲವನ್ನೂ ಕೂಡ ಕೇಳ್ಕೊಂಡಿರ್ಲೇಬೇಕಾ ಅಂತ ಸರ್ಕಾರಿ ಅಧಿಕಾರಿಗಳಾಗಿರ್ಲಿ ಅಥವಾ ವೈದ್ಯರಾಗಿರ್ಲಿ?
3 ತಿಂಗಳ ಹಿಂದೆ ಅಷ್ಟೇ ಮೈಸೂರಿನ ಪಿರಿಯಾಪಟ್ಟಣದಲ್ಲಿರುವಂತಹ ಸರ್ಕಾರಿ ವೈದ್ಯೆ ಡಾಕ್ಟರ್ ವೀಣಾ ಸಿಂಗ್ ಅವರು ಮತ್ತು ಸ್ಥಳೀಯ ಶಾಸಕರಾಗಿರುವಂತಹ ಜೆಡಿಎಸ್ ಶಾಸಕರಾಗಿರುವಂತಹ mahadev ಅವರ ಚಿಕಿತ್ಸೆ ವಿಚಾರದಲ್ಲಿ ಜಟಾಪಟಿಗಳು ನಡೆದಿದ್ವು. ರಾತ್ರಿಯ ವೇಳೆಯಲ್ಲಿ ಚಿಕಿತ್ಸೆಯನ್ನು ನೀಡೋದಕ್ಕೆ ನಾನು ಕರೆದಂತ ಸಂದರ್ಭದಲ್ಲಿ ತಾವು ಹೋಗ್ಲಿಲ್ಲ ಅನ್ನುವಂತಹದ್ದು ಒಂದು ಆರೋಪ. ಜೊತೆಗೆ ಅದಕ್ಕೆ ಶಾಸಕರು ಕೊಡುವಂತ ಸ್ಪಷ್ಟೀಕರಣ, ನನಗೆ ಆಸ್ಪತ್ರೆಗೆ ಹೋಗುವಂತ ಸ್ಥಿತಿಯಲ್ಲಿ ಇರಲಿಲ್ಲ ಅನ್ನುವಂತ ಸ್ಪಷ್ಟೀಕರಣಗಳನ್ನ ಕೊಟ್ಟಿದ್ರು. ಈ ಜಟಾಪಟಿಗಳ ಪರಿಣಾಮವಾಗಿ ಈಗ ಡಾಕ್ಟರ್ ವೀಣಾ ಸಿಂಗ್ಗೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪರಶುರಾಂಪುರದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ವರ್ಗಾವಣೆಯಾಗಿದೆ. ಪ್ರಶ್ನೆ ಇರುವಂತದ್ದು ವರ್ಗಾವಣೆಯ ವಿಚಾರದಲ್ಲಿ ಅಲ್ಲ ಸಭಾ, ಯಾಕಂದ್ರೆ ಯಾರನ್ನ ಸರ್ಕಾರಿ ವ್ಯವಸ್ಥೆಗಳಲ್ಲಿ ಯಾರನ್ನ ಎಲ್ಲಿಗೆ ಬೇಕಾದ್ರೂ ವರ್ಗಾವಣೆಗಳನ್ನ ಮಾಡ್ಬೋದು.
ಹೌದು.
ಆದ್ರೆ ಪ್ರಶ್ನೆ ಇರುವಂತದ್ದು ಡಾಕ್ಟರ್ ವೀಣಾ ಸಿಂಗ್ ಪಿರಿಯಾಪಟ್ಟಣ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ತಜ್ಞ ಪ್ರಸೂತಿ ವೈದ್ಯರು, ಅಂದ್ರೆ ಸ್ತ್ರೀರೋಗ ವೈದ್ಯರಾಗಿದ್ದಾರೆ.
ಹಾ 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 ಹಾ
ಅವರಿಗೆ ಬೇಕಾದಂತ ಶೂಟಬಲ್ ಅಂತ ಪ್ಲೇಸ್, ಅಂದ್ರೆ ಅವರ ಸ್ಥಾನಕ್ಕೆ ಬೇಕಾದಂತ ಶೂಟಬಲ್ ಪ್ಲೇಸ್ಗೆ ಬೇರೆ ಯಾರನ್ನು ಕೂಡ ನೇಮಕ ಮಾಡದೆ ಇವರ ವರ್ಗಾವಣೆ ಮಾಡಿರುವಂತದ್ದು ಈಗ ತೀವ್ರ ವಿರೋಧಕ್ಕೆ ಕಾರಣವಾಗಿರುವಂತದ್ದು ಸಭಾ.
ಓಕೆ, ಪ್ರಸೂತಿ ವೈದ್ಯ ಅಂತ ಹೇಳ್ತಾ ಇದ್ದೀರಾ ಕೆಪಿ ನಾಗರಾಜ್, ಇವ್ರಿಗೆ ಯಾವ ರೀತಿಯಾಗಿರುವಂತ ಟ್ರೀಟ್ಮೆಂಟ್ ಬೇಕಾಗಿತ್ತು ಅಂತ ಅಂದು, ಅಂದ್ರೆ ಇದು ಒಂದೇ ರೀಸನ್ಗೋಸ್ಕರ ಎತ್ತಂಗಡಿ ಮಾಡೋದು ಎಷ್ಟು ಸರಿ?
ಅಲ್ಲ, ಖಂಡಿತವಾಗ್ಲೂ ಕೂಡ ಈಗ ಇವರನ್ನ ಡಾಕ್ಟರ್ ವೀಣಾ ಸಿಂಗ್ ಅವರನ್ನ ಈ ರೀತಿಯಾಗಿ ಚಿತ್ರದುರ್ಗದಿಂದ ಏನು ಮೈಸೂರಿನಿಂದ ಚಿತ್ರದುರ್ಗದ ಮತ್ತೊಂದು ಮೂಲೆಗೆ ವರ್ಗಾವಣೆ ಮಾಡಿರುವಂತಹದ್ರ ಉದ್ದೇಶ ಸ್ಥಳೀಯವಾಗಿ ಮಾತನಾಡ್ತಾ ಇರುವಂತದ್ದು ಶಾಸಕರ ನಡುವಿನ ಭಿನ್ನಾಭಿಪ್ರಾಯಗಳೇ ಕಾರಣ ಅನ್ನುವಂತಹದ್ದು. ಮತ್ತೆ ಈ ಒಂದು ತಾಲೂಕು ಆಸ್ಪತ್ರೆಗೆ ಶಾಸಕರ ನಡುವಿನ ಜಟಾಪಟಿ ಕಾರಣಕ್ಕೋಸ್ಕರವಾಗಿ ಒಬ್ಬ ತಜ್ಞೆ ಪ್ರಸೂತಿ ವೈದ್ಯ ಇಲ್ಲದಂತಾಯ್ತು ಅನ್ನುವಂತಹದ್ದು ಸ್ಥಳೀಯರ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ.
Yes, okay
ಇವರು ಸ್ಪೆಷಲೈಸೇಷನ್ ಸ್ತ್ರೀ ರೋಗ ತಜ್ಞರಾದ್ರೂ ಕೂಡ ಚಿಕಿತ್ಸೆ ನೀಡ್ತಾರೆ.
okay KP Nagaraj, thank you ನಿಮ್ಮೆಲ್ಲ ಮಾಹಿತಿಗೆ.